ತುಂಬ ಜನ ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪೂರ್ತಿಯಾಗಿ ನೋಡ್ತಾ ಇಲ್ಲ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಕೂಡ ಸರ್ಕಾರಕ್ಕೆ ಸಂಬಂಧಿಸಿದ ಶಬ್ದಗಳನ್ನು ಇಂಗ್ಲೀಷಲ್ಲಿ ನೋಡೋಣ, ತಿಳ್ಕೊಳ್ಳೋಣ. ಇವತ್ತಿನ ಮೊದಲನೇ ವರ್ಡು 2445, ಇನ್ವೇಷನ್ ಅಥವಾ ಇನ್ವೇಷನ್ ಅನ್ಬೇಕು. ಸ್ಪೆಲ್ಲಿಂಗ್ ನೋಡಿ, INVASION, invasion ಅಂದರೆ ದಂಡೆತ್ತುವಂತಾಗುತ್ತೆ. ನಂತರ 2446, victory, VICTORY, victory ಅಂದರೆ ಜಯ ಅಥವಾ ಗೆಲುವು ಅಂತಾಗುತ್ತೆ. ನಂತರ 2447, defeat, DEFEAT, defeat ಅಂದರೆ ಅಪಜಯ ಅಥವಾ ಸೋಲು ಅಂತಾಗುತ್ತೆ. ನಂತರ 2448, besiege. Spelling ಹೇಳ್ತೀನಿ, BESIEGE, besiege ಅಂದರೆ ಮುತ್ತಿಗೆ ಹಾಕುವಂತಾಗುತ್ತೆ. ನಂತರ 2449, concrete, sorry, conquer ಅದು. ಸ್ಪೆಲ್ಲಿಂಗ್ ನೋಡಿ, CONQUER, conquer ಅಂದರೆ ಜಯಿಸು ಅಥವಾ ಗೆಲ್ಲು ಅಂತಾಗುತ್ತೆ. ನಂತರ 2450, 2450ದಲ್ಲಿ ಅರ್ಸೆನಲ್ ಬರುತ್ತೆ. Arsenal, ARE, sorry, ARSENAL, arsenal ಅಂದರೆ ಆಯುಧ ಶಾಲೆ ಅಂತಾಗುತ್ತೆ. ನಂತರ 2451, 2451, fleet, FLEET, fleet ಅಂದರೆ ನೌಕಾಸೇನೆ ಅಂತಾಗುತ್ತೆ. ನಂತರ 2452, gun powder, GUN gun, POWDER, powder, gun powder ಅಂದರೆ ಸಿಡಿಮದ್ದಿನ ಪುಡಿ ಅಂತಾಗುತ್ತೆ. ನಂತರ 2453, ammunition. Spelling ನೋಡಿ, AMMUNANITION, ammunition ಅಂದರೆ ಯುದ್ಧ ಸಾಮಗ್ರಿ ಅಂತಾಗುತ್ತೆ. ನಂತರ 2454, attack, ATTACK, attack ಅಂದರೆ ಮುತ್ತಿಗೆ ಹಾಕುವಂತಾಗುತ್ತೆ. ನಂತರ 2455, war, WAR, war ಅಂದರೆ ಯುದ್ಧ ಅಂತಾಗುತ್ತೆ. ಯುದ್ಧ, ಸಮರ, ಕಾಳಗ ಅಂತಾಗುತ್ತೆ. ನಂತರ 2456, battle. Spelling ನೋಡಿ, BATTLE, battle ಅಂದರೆ ಯುದ್ಧ ಅಂತಾಗುತ್ತೆ ಅಥವಾ ಕಾಳಗ ಅಂತಾಗುತ್ತೆ. ಹಾಗೆ 2455 ಹೇಳಿದ್ದೀನಿ, ವಾರ್ ಅಂದರೆ ಕೂಡ ಯುದ್ಧ ಅಥವಾ ಸಮರ ಅಥವಾ ಕಾಳಗ ಅಂತ ಹೇಳಬೇಕು. 2458, treaty. Spelling ನೋಡಿ, TREATY, treaty ಅಂದರೆ ಒಪ್ಪಂದ ಅಥವಾ ಸಂಧಿ ಅಂತಾಗುತ್ತೆ. ನಂತರ 2459, army, ARMY, army ಅಂದರೆ ಸೈನ್ಯ, ಸೈನ್ಯದ ದಂಡು ಅಥವಾ ಸೈನ್ಯದ ಗುಂಪಿಗೆ ನಾವು ಇಂಗ್ಲೀಷಲ್ಲಿ ಆರ್ಮಿ ಅಂತ ಹೇಳಬೇಕಾಗುತ್ತೆ. ನಂತರ 2460, ಕಾಂಟೋನ್ಮೆಂಟ್ ಅಥವಾ ಕಾನ್ಟೋನ್ಮೆಂಟ್. ಸ್ಪೆಲ್ಲಿಂಗ್ ನೋಡಿ, CON con, TON ton, MENT ment, cantonment ಅಂದರೆ ಸೈನ್ಯವಿರುವ ಸ್ಥಳ ಅಂತಾಗುತ್ತೆ. ನಂತರ 2461, military, MILITARY, military ಅಂದರೆ ಸೈನ್ಯ ಅಥವಾ ಸೈನ್ಯದ ಗುಂಪು ಅಂತಾಗುತ್ತೆ. ನಂತರ 2462, regiment. Regiment spelling ಅಂತ ನೋಡಿ, REGIMENT, regiment ಅಂದರೆ ಸೈನ್ಯ ಅಥವಾ ದಂಡು ಅಥವಾ ಪಟಾಲ ಅಂತಾಗುತ್ತೆ. ನಂತರ 2463, infantry. Spelling ಅಂತ ನೋಡಿ, INNFAN fun, TRY try. ಹೇಳ್ಬೇಕಾದ್ರೆ ಪೂರ್ತಿಯಾಗಿ ಕಾಲಾಳುಗಳ ಗುಂಪು ಅಂತಾಗುತ್ತೆ. ಸಾರಿ, 2460 cantonment spelling ತಪ್ಪಾಗಿದೆ. ಮೊದಲು ಈಗ ಕರೆಕ್ಟ್ ಮಾಡಿದ್ದೀನಿ. CAN can, TON ton, MENT ment, cantonment ಅಂದರೆ ಸೈನ್ಯವಿರುವ ಸ್ಥಳ ಅಂತಾಗುತ್ತೆ. ನಂತರ 2464 cavalry spelling ನೋಡಿ, CAVALRY, cavalry ಅಂದರೆ ಕುದುರೆ ಸವಾರರು ಹೋಗುವ ಸೈನ್ಯ ಅಥವಾ ಕುದುರೆ ಸವಾರರ ಸೈನ್ಯ ಅಂತ ಹೇಳ್ಬೋದು. ಬೆಳಗಿನ ಕ್ಲಾಸ್ನಲ್ಲಿ ಇಲ್ಲಿವರೆಗೂ ನಾನು 2464 ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥಗಳು, ಅವುಗಳ ಸ್ಪೆಲ್ಲಿಂಗ್ ಹೇಳಿದ್ದೀನಿ. ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ SUBSCRIBE ಮಾಡಿ. ಮತ್ತೊಮ್ಮೆ ಸಾಯಂಕಾಲದ ಕ್ಲಾಸ್ನಲ್ಲಿ ಸರ್ಕಾರಕ್ಕೆ ಸಂಬಂಧಿಸಿದ ಶಬ್ದಗಳನ್ನ ತಿಳಿಯೋಣ ಮತ್ತು.